ಅದೇ ಕಪ್ ತೊಗೊಂಡು ಹುಡುಗಿ ಮನೆ ಹತ್ರ ಹೋಗಿ ಹುಡುಗಿ ಕೇಳ್ತಾನೆ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಹೇಳಲ್ಲ.
ಅದನ್ನ ಹೇಳೋಣ, ಅದನ್ನ ಹೇಳ್ತೀನಿ.
ಹೋಗ್ತೀರಿ ಈಗ ಅತ್ತಿ ಮನೆ ಮುಂದೆ?
ಮೊದಲು ಊರಿಗೆ ಹೋಗ್ತೀನಿ, ಆಮೇಲೆ ವಿಚಾರ ಮಾಡ್ತೀನಿ.
50 ಲಕ್ಷ ಗೆದ್ದಿರಿ, 50 ಲಕ್ಷದಲ್ಲಿ ಏನೇನೆಲ್ಲ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡ್ರಿ?
ಏನಿಲ್ಲಣ್ಣ, ಸ್ವಲ್ಪ ಮನೆ ತಗಡು ಐತೆ, ಅದನ್ನು ತೆಗೆದು ಸುಲಾಪ್ ಹಾಕಿಸ್ತೀನಿ.
ಹ್ಞೂ RCC ಹಾಕ್ಸ್ತೀರಿ? RCC ಹಾಕ್ಸ್ತೀರಿ?
RCC ಸುಲಾಪ್ ಹಾಕಿಸ್ತೀನಿ.
ಅದೇ ಹಾಂ, ಸ್ಲೋಪ್.
ಅದು RCC ಅದನ್ನು ಹಾಕಿಸ್ತೀನಿ.
ಹಾಂ ಹಾಂ ಮತ್ತು ಉಳಿದಿದ್ದೆಲ್ಲ ಏನು ಬೇರೆ ಏನು?
ಮತ್ತು ಏನು ಉಳ್ದಿದ್ದೆಲ್ಲ ನೋಡೋಣ ಇನ್ನು.
ಹಾಂ, ಮತ್ತು ಈಗ ಕಪ್ ಗೆದ್ದು ಫಸ್ಟ್ ಈಗ ಊರಿಗೆ ಹೋದ ತಕ್ಷಣ ಯಾರಿಗೆ ಯಾರ ಹತ್ರ ಇಟ್ಟು ಅದನ್ನ ಆಶೀರ್ವಾದ ತೊಗೊಳಕ್ಕೆ ಏನು ಇಷ್ಟಪಡ್ತೀರಿ ಹಂಗೆ?
ಮಾಡ ಏನಾರ ಕಪ್ ದೇವರಿಗೆ, ಅಮ್ಮ ಅಪ್ಪಾಜಿ ಅವರಿಗೆಲ್ಲ ಕೊಟ್ಟು ಆಶೀರ್ವಾದ ಮಾಡ್ತೀನಿ.
ಹಾಂ ಹಾಂ
ದೇವ್ರ ನಮ್ಮೂರು ಹನುಮಪ್ಪ ಎಲ್ಲ ಆಶೀರ್ವಾದ ಇಟ್ಟು ನಮ್ಮ ಸೇವಾಲಾಲ್ ದೇವ್ರದ್ದು ಗುಡಿಯಾಗ ಇಟ್ಟು ಪೂಜೆ ಮಾಡಿ.
ಹ್ಞೂ ಓಕೆ. ಊರಾಗ ಈಗ ನಿಮ್ಮನ್ನ ಬರ್ಮಾಡ್ಕೊಳಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ, ರ್ಯಾಲಿ ಎಲ್ಲ ಮಾಡೋದಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದಾರೆ.
ಹಾಂ ಹಾಂ
ಯಾವಾಗ ಏನು ಎಲ್ಲೆಲ್ಲಿ ಮಾಡ್ತಾಯಿದ್ರಿ?
ಇಲ್ಲಿಲ್ಲ ಅಣ್ಣ, ಅಲ್ಲಿ ಅಣ್ಣಾರು ಅಲ್ಲಿ ಸಾವಣೂರಾಗ ಮಾಡ್ತೀವಿ ಅಂದ್ರೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದಕ್ಕೆ ಹೊಂಟಿನ ಊರಿಗೆ ಹೋಗಿ ಒಂದು 2 ದಿನ ಇದ್ದು ಎಲ್ಲ ದೋಸ್ತರು ಕೂಟ ಇದ್ದು ಭಾಳ ದಿನ ಆತು ಎಲ್ಲ ದೋಸ್ತರ ಮುಖ ನೋಡಿಲ್ಲ, 3 ತಿಂಗಳಾತ.
ಹ್ಞೂ ಹ್ಞೂ
ಖುಷಿ ಐತಿ ಊರಿಗೆ 3 ತಿಂಗಳು ಆದಮೇಲೆ ಹೊಂಟೀನಿ ಅನ್ನೋದು ಭಾಳ ಖುಷಿ ಐತಿ. ಖುಷಿ ಐತಣ್ಣ, ಹೋಗಿ ಭೇಟಿ ಆಕ್ಕೀನಿ.
ಹ್ಞೂ ಅಲ್ಲ ಬರ್ತೀವಿ.
ಬರ್ರಿ ನಾಳೆ ನೀವು ಅಲ್ಲಿ. ಹ್ಞೂ
ಅದೇ ಕಪ್ ತೊಗೊಂಡು ಹುಡುಗಿ ಮನೆ ಹತ್ರ ಹೋಗಿ ಹುಡುಗಿ ಕೇಳ್ತಾನೆ ಅಂತ ಹೇಳಿದ್ದೆ, ಅದ್ರ ಬಗ್ಗೆ ಹೇಳಲ್ಲ.
ಅದನ್ನ ಹೇಳೋಣ, ಅದನ್ನ ಹೇಳ್ತೀನಿ.
ಹೋಗ್ತೀರಿ ಈಗ ಅತ್ತಿ ಮನೆ ಮುಂದೆ?
ಮೊದಲು ಊರಿಗೆ ಹೋಗ್ತೀನಿ, ಆಮೇಲೆ ವಿಚಾರ ಮಾಡ್ತೀನಿ.